ಬಾಲಕಾರ್ಮಿಕ ಪದ್ಧತಿಯಂತಹ ಅನಿಷ್ಟ ಪದ್ಧತಿಗೆ ಸಿಲುಕಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ದಾಂಡೇಲಿಯ ಜನತಾ ವಿದ್ಯಾಲಯದಲ್ಲಿ ನ್ಯಾಯಾಧೀಶರಾದ ರೋಹಿಣಿ.ಡಿ.ಬಸಾಪುರ್ ಅಭಿಮತ. ಬಾಲಕಾರ್ಮಿಕ ಪದ್ಧತಿಯಂತಹ ಅನಿಷ್ಟ ಪದ್ಧತಿಗೆ ಸಿಲುಕಿ ಮಕ್ಕಳು ತಮ್ಮ ಸುಂದರವಾದ ಬಾಲ್ಯವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಶಾಲೆಯಲ್ಲಿ ಓದಿ ವಿದ್ಯಾವಂತರಾಗಿ ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ ತಮ್ಮ ಕೊಡುಗೆಯನ್ನು ನೀಡಬೇಕಾದ ಮಕ್ಕಳು ಇಂದು ಬಾಲ್ಯದಲ್ಲೇ ಬಾಲಕಾರ್ಮಿಕರಾಗಿ ದಾರಿ ತಪ್ಪುತ್ತಿರುವುದು ಕಳವಳಕಾರಿಯಾದ ವಿದ್ಯಮಾನವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಬಾಲಕಾರ್ಮಿಕ ವಿರೋಧಿ ದಿನವನ್ನು ಆಚರಿಸುವ ಮೂಲಕ ಜನಮಾನಸದಲ್ಲಿ ಜಾಗೃತಿ ಮೂಡಿಸುವ ಕಾರ್ಯವನ್ನು ಮಾಡಲಾಗುತ್ತಿದೆ ಎಂದು ದಾಂಡೇಲಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ.ಡಿ.ಬಸಾಪುರ್ ಅವರು ಹೇಳಿದರು. ಅವರು ದಾಂಡೇಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಕಾರ್ಮಿಕ ಇಲಾಖೆ ಹಾಗೂ ಜನತಾ ವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಬುಧವಾರ ಸಂಜೆ 4 ಗಂಟೆಗೆ ಜನತಾ ವಿದ್ಯಾಲಯದ ಸಭಾಭವನದಲ್ಲಿ ಆಯೋಜಿಸಲಾದ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯ ಅಂಗವಾಗಿ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂ.ಬಿ. ಅರವಳ್ಳಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ಇಂದು ಸರ್ಕಾರ ಪ್ರತಿಯೊಂದು ಮಗುವಿನ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡುತ್ತಾ ಬರುತ್ತಿದೆ. ಶೈಕ್ಷಣಿಕ ಕ್ಷೇತ್ರದ ಪ್ರಗತಿಗಾಗಿ ಶಿಕ್ಷಣ ಇಲಾಖೆಯು ಹಲವಾರು ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದೆ. ಈ ನಿಟ್ಟಿನಲ್ಲಿ ಪಾಲಕರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವುದು ತಮ್ಮ ಮೊದಲ ಗುರಿಯನ್ನಾಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಕಾರ್ಮಿಕ ಅಧಿಕಾರಿಗಳಾದ ವೀಣಾ ಮಾಸ್ತಿ, ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಐ.ಸಿ. ನಾಯ್ಕ್, ಹಿರಿಯ ನ್ಯಾಯವಾದಿ ವಿ.ಆರ್. ಹೆಗಡೆ, ಕಾರ್ಮಿಕ ನಿರೀಕ್ಷಕರಾದ ಚೇತನ್ ಕುಮಾರ್ ಎಸ್. ಹುಕಮನಗರ್, ನ್ಯಾಯವಾದಿ ವಿಶ್ವನಾಥ್ ಲಕ್ಷೆಟ್ಟಿ ಮೊದಲಾದವರು ಭಾಗವಹಿಸಿ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯ ಮಹತ್ವವನ್ನು ವಿವರಿಸಿದರು. ಹಿರಿಯ ಶಿಕ್ಷಕರಾದ ಕಿಶೋರ್ ಕೆಂದಳ್ಕರ್ ಅವರು ಸ್ವಾಗತಿಸಿದರು. ಶಿಕ್ಷಕರಾದ ಜಯದೇವ್ ಕುಮಾರ್ ಸಿರಿಗೆರೆ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಖುಷಿಯಿಂದ ಇಸ್ಕೊಳ್ತಾರೆ. ಹಾಗಾಗಿ ಅವರನ್ನು ಮಿಸ್ಯೂಸ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಇಂತಹ ಕೆಲಸಗಳಿಗೆ ಅವರು ಏನು ಎಂತ ಸಂಸ್ಥೆಗಳು ಅಥವಾ ಏನು ಓನರ್ಸ್ ಇರ್ತಾರೆ, ಅವ್ರ ಅಂತ ಚಿಕ್ಕ ಚಿಕ್ಕ ಮಕ್ಳು, ಯಾಕಂದ್ರೆ ದೊಡ್ಡವರಿಗಾದ್ರೆ ಗೊತ್ತಿರುತ್ತೆ, ದುಡ್ಡಿನ ಬೆಲೆ ಗೊತ್ತಿರುತ್ತೆ, ಅವ್ರು ಇಷ್ಟಕ್ಕೆ ಇಷ್ಟೇ ಕೊಡ್ಬೇಕು, ಮಿನಿಮಮ್ ವೇಜಸ್ ಆಕ್ಟ್ ಅಂತ ಇದೆ, ಇಷ್ಟು ಇಷ್ಟು ಕೆಲಸ ಮಾಡಿ ಇಷ್ಟು ಕೊಡ್ಲೇಬೇಕು ಅಂತ ಅಂದ್ಕೊಂಡು ತಕರಾರು ಹಾಕೋದ್ರಿಂದ ಇನ್ ಚಿಕ್ಕ ಮಕ್ಕಳು ಕೊಟ್ಟಷ್ಟು ದುಡ್ಡು ತಗೊಳ್ತಾರೆ, ಇನ್ನೊಂದು ಅಪೋಸ್ ಮಾಡೋದಿಲ್ಲ. ಅಂದಿದ್ದು ಅನ್ನಿಸ್ಕೊಂಡು ಬೈದಿದ್ದು ಬೈಸ್ಕೊಂಡು ಅವ್ರು ಮತ್ತೆ ತಮ್ಮ ಕೆಲಸ ಮಾಡೇ ಮಾಡ್ತಿರ್ತಾರೆ ಅಂತ ಅನ್ಕೊಂಡ್ಬಿಟ್ಟು, ಹಾಗಾಗಿ ಅಂತಹ ಒಂದು ಪ್ರವೃತ್ತಿಯನ್ನ ದುರುಪಯೋಗ ಪಡಿಸ್ಕೊಂಡು ಚಿಕ್ಕ ಮಕ್ಕಳನ್ನ ಕೆಲಸಗಳಲ್ಲಿ ತಗೊಳ್ಳಾಗುತ್ತೆ. ನಾನು ಹೇಳ್ತಾ ಇದ್ದೆ ಮಾನಸಿಕವಾಗಿ ಹೇಗೆ ಒಂದು ಇಂಪ್ಯಾಕ್ಟ್ ಬೀಳುತ್ತೆ ಅಂತ. ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಅದರಲ್ಲಿ ರಿಸರ್ಚ್ ಮಾಡ್ತಾರೆ, ಒಂದ್ ಏನೋ ಫಿಲ್ಮ್ಸ್ಗಳಲ್ಲೆಲ್ಲ ಇರುತ್ತೆ, ಅಲ್ಲಿ ನೋಡಿರ್ತೀರ. ಅದರಲ್ಲಿ ಹೇಗೆ ಒಂದು ಚಿಕ್ಕ ಮಕ್ಕಳನ್ನ ದುರುಪಯೋಗನ ಪಡಿಸ್ಕೊಳಕ್ಕಾಗುತ್ತೆ, ಅವರಿಗೆ ಬೇಸಿಕ್ ಫೆಸಿಲಿಟೀಸ್ ಏನೇನ್ ಕೊಡ್ಬೇಕು, ಏನೂ ಇರೋದಿಲ್ಲ. ಅವ್ರು ರಾತ್ರಿ ಎಲ್ಲೋ ಮಲ್ಕೊಳ್ತಾ ಇರ್ತಾರೆ, ರಸ್ತೆಯಲ್ಲಿ ಮಲ್ಕೊಳ್ತಾ ಇರ್ತಾರೆ, ಅವ್ನು ಉಡೋದಕ್ಕೆ ಸರಿಯಾದ ಬಟ್ಟೆ ಇರೋದಿಲ್ಲ, ಅವ್ರಿಗೆ ತಿನ್ನೋದಕ್ಕೆ ಸರಿಯಾದ ಆಹಾರ ಕೂಡ ಇರ್ತಿರೋದಿಲ್ಲ. ಹೇಗೇಗೋ ಮಕ್ಳು ಬೆಳೀತಾ ಇರ್ತಾರೆ. ಆಮೇಲೆ ಅಂತ ಮಕ್ಳು ರಸ್ತೆ ಪಕ್ಕದಲ್ಲಿ ಓಡಾಡ್ತಿದ್ದಾರೆ ಅಂತ ಕೆಲಸ ಮಾಡ್ತಾ ಆಮೇಲೆ ಆಕ್ಸಿಡೆಂಟ್ ಆಗುವಂತಹ ಚಾನ್ಸಸ್ ಇರುತ್ತೆ.
ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅದಕ್ಕೆ ಪರಿಹಾರನೂ ಕೂಡ ಯಾರು ಕೊಡೋದಿಲ್ಲ. ಆ ಮಗು ಇತ್ತು ಇಲ್ಲೋ ಅಂತಲೂ ಕೂಡ ಯಾರಿಗೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಅದು ಮುಚ್ಚೋಗ್ತವೆ. ಹಾಗಾಗಿ ಒಂದು ತುಂಬಾನೇ ದುಷ್ಪರಿಣಾಮಗಳು ಈ ಒಂದು ಬಾಲಕರನ್ನ ಒಂದು ಕಾರ್ಮಿಕ ಒಂದು ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದ್ರಲ್ಲಿ ಆ ಒಂದು ದುಷ್ಪರಿಣಾಮಗಳಿವೆ. ಎಲ್ಲರೂ ಕೇಳಿದ್ದೀರಾ, ಚಿಕ್ಕ ಮಕ್ಕಳೇ ಇನ್ನು ಮುಂದೆ ಆಗುವಂತಹ ಪ್ರಜೆಗಳು. ಈಗ ನೀವೆಲ್ಲ ಕುತ್ಕೊಂಡು ಓದ್ತೀರಾ ಅಂತಂದ್ರೆ, ನೀವೆಲ್ಲ ಕೂತು ಓದಿ ಅಥವಾ ಮತ್ತೊಂದು ಇನ್ನೊಂದು ಒಂದು ಸ್ಕಿಲ್ಸ್, ಕೆಲವೊಂದು ಆರ್ಟು, ಡ್ಯಾನ್ಸು, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ ಅದರಲ್ಲಿ, ಸ್ಪೋರ್ಟ್ಸ್ ಅಲ್ಲೋ ಒಂದು ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳೋದ್ರಿಂದ ಒಂದು ಉನ್ನತವಾದಂತಹ ಒಂದು ನಾವು ಭಾರತವನ್ನ ನಾವು ಕಟ್ಟಬಹುದು. ಅದು ಬಿಟ್ಬಿಟ್ಟು ನಾವು ಇಂತಹ ಕೆಲಸಗಳು ಅಥವಾ ನಮ್ಮ ಒಂದು ಚೈಲ್ಡ್ಹುಡ್ ಅನ್ನ ನಾವು ಹಾನಿ ಪಡಿಸ್ಕೊಂಡು ನಾವು ಇಂತಹ ಕೆಲಸಗಳಲ್ಲಿ ನಮ್ಮ ನಾವು ತೊಡಗಿಸ್ಕೊಳ್ತೀವಿ ಅಂತಂದ್ರೆ ಬಹುಶಃ ನಮ್ಮ ಭಾರತ ಎಲ್ಲಿಗೆ ಹೋಗುತ್ತೆ ಅಂತ ಅನ್ಕೊಂಡು ನಾವು ಹೀಗೆ ಕೂಡ ಊಹೆಯನ್ನ ಮಾಡಬಹುದು. ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಇಲ್ಲಿರೋರಂತೂ ಎಲ್ಲರಿಗೂ ಕಂಗ್ರಾಚುಲೇಷನ್ಸ್. ಯಾಕಂತಂದ್ರೆ ನೀವು ಅಂತಹ ಒಂದು ಏನು ಬಾಲಕಾರ್ಮಿಕ ಅಂತ ಒಂದು ಪಿಡುಗಿಗೆ ತಾವು ಯಾರು ಕೂಡ ಬಲಿ ಆಗ್ತಾ ಇಲ್ಲ. ಇನ್ನು ಅಂತಹ ವ್ಯಕ್ತಿಗಳು ಕಂಡ್ರೆ, ನೀವು ಎಲ್ಲೇ ಹೊರಗಡೆ ಕಂಡ್ರು ಕೂಡ ಅದನ್ನ ನಿಮ್ಮ ಶಾಲಾ ಶಿಕ್ಷಕರಿಗೋ ಅಥವಾ ಒಂದು ಸಹಾಯವಾಣಿ ಇದೆ, ಚಿಕ್ಕ ಮಕ್ಕಳಿಗೆ ಸಹಾಯವಾಣಿ ಗೊತ್ತಾ ತಮ್ಗೆ? ತುಂಬಾ ಈಸಿ ಇದೆ ಆ ನಂಬರ್ ನೆನ್ಪಿಟ್ಕೊಳ್ಳೋದಕ್ಕೆ, 1098. ಡಿಸೆಂಡಿಂಗ್ ಆರ್ಡರ್ 1098ಕ್ಕೆ ನೀವು ಕರೆಯನ್ನ ಮಾಡಿದ್ರೆ ಅವ್ರಿಗೂ ಕೂಡ ಕಂಪ್ಲೇಂಟ್ ಅನ್ನು ತಿಳಿಸಬಹುದು. ನಿಮ್ ನಮ್ಮ ಕಡೆಯಿಂದ ಏನ್ ಮಾಡೋದಕ್ಕಾಗುತ್ತೆ, ಸಹಾಯ ಮಾಡೋದಕ್ಕಾಗುತ್ತೆ, ಅದನ್ನ ನಾವು ಮಾಡಬಹುದು. ಬಹುಶಃ ದೊಡ್ಡವ್ರು ನಾವು ಮಾಡ್ತೀವಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ನಾನು ಸ್ಕೂಲಲ್ಲಿ ಇರ್ಬೇಕಾದ್ರೆ ನಮ್ಮ ಟೀಚರ್ಸ್ ಏನೇ ಹೇಳಿದ್ರು, ನಮ್ಮ ಅಪ್ಪ ಅಮ್ಮ ಹೇಳಿದ್ರು ಕೇಳ್ತೀವೋ ಇಲ್ಲ ಗೊತ್ತಿಲ್ಲ, ಆದ್ರೆ ಟೀಚರ್ಸ್ ಹೇಳಿದ್ರು ನಾವು ಡೆಫಿನೆಟ್ಲಿ ಅದನ್ನ ಕೇಳೇ ಕೇಳ್ತೀವಿ. ಅಂತ ಒಂದು ಗ್ರಾಸ್ಪಿಂಗ್ ಪವರ್ ಚಿಕ್ಕ ಮಕ್ಕಳಲ್ಲಿ ಇರುತ್ತೆ. ಈಗ ನಾವು ಈ ಒಂದು ಬಹುಶಃ ನಾನು ಭಾವಿಸ್ತೀನಿ, ಈ ನಂಬರ್ನ ತಾವೆಲ್ಲರೂ ನೆನ್ಪಿಟ್ಕೊಳ್ಳೋ ಅಂತ ಒಂದು ಎಲ್ಲೇ ಒಂದು ಅಂತ ಪರಿಸ್ಥಿತಿ ಕಂಡು ಬಂದಲ್ಲಿ ಅದನ್ನ ತಾವು ಸೂಕ್ತ ಪ್ರಾಧಿಕಾರಕ್ಕೆ ತಿಳಿಸ್ತೀರಾ ಅಂತ. ಇನ್ನ ಕೆಲ್ಸದ ಬಗ್ಗೆ ಹೇಳಾಯ್ತು. ಇನ್ನ ಕೇಳ್ಬೋದು, ಇನ್ನ ಹೆಣ್ಮಕ್ಳು ಇದ್ದೀರಾ ಇಲ್ಲೆಲ್ಲ, ಮನೆಗೆ ಹೋದ ತಕ್ಷಣ ಇವತ್ತು ತಾಯಿ ಹೇಳ್ತಾರೆ, ಸ್ವಲ್ಪ ತರಕಾರಿ ಹೆಚ್ಚಿಕೊಡು ಅಡುಗೆ ಮಾಡೋದಕ್ಕೆ, ಅದು ಸ್ವಲ್ಪ ಕಸ ಗುಡಿಸು, ನೆಲ ಒರೆಸು ಅಂತ. ಅವಾಗ ಹೇಳ್ತೀರಾ ಬಾಲಕಾರ್ಮಿಕರ.